Hi friends, welcome to Halnoor Home Kitchen. ಇವತ್ತು ಈವ್ನಿಂಗ್ ಇವಾಗ ಈಗ ಮಕ್ಳು ಸ್ಕೂಲಿಂದ ಬಂದಿದ್ದಾರೆ. ಸೊ ಅವ್ರಿಗೊಂದ್ ಸ್ವಲ್ಪ ಸ್ನಾಕ್ ಬೇಕಂತೆ. ಸೊ ಅವ್ರಿಗೆ ಪಾಪ್ಕಾರ್ನ್ ಬೇಕು ಅಂದ್ರು, ಮತ್ತೆ ಸ್ಟ್ರಾಬೆರಿ ಮಿಲ್ಕ್‌ಶೇಕ್ ಬೇಕಂತೆ. ಸೊ ಮನೆಯಲ್ಲೇ ಪಾಪ್ಕಾರ್ನ್ ಮತ್ತೆ ಸ್ಟ್ರಾಬೆರಿ ಮಿಲ್ಕ್‌ಶೇಕ್ ಎಷ್ಟು ಚೆನ್ನಾಗಿ ಮಾಡ್ಬೋದು, ಈಸಿಯಾಗಿ ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು. ನೋಡೋಣ ಬನ್ನಿ. ಅದನ್ನ ಮಾಡ್ತಿದ್ದೀನಿ ಫಸ್ಟ್. ಅದಾದ್ಮೇಲೆ ಡಿನ್ನರ್ ರೆಡಿ ಮಾಡ್ಕೋಬೇಕು. ಇವತ್ತು ಡಿನ್ನರ್ಗೆ ನಾನು ಕ್ಯಾಪ್ಸಿಕಂ ಮಸಾಲಾ ರೈಸ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಒಂದು ರೈಸ್ ರೆಸಿಪಿ. ಇದನ್ನ ಲಂಚ್ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ ತಗೊಂಡೋಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಫಸ್ಟ್ ಸ್ನಾಕ್ ಮಾಡ್ಬಿಡೋಣ, ಆಮೇಲೆ ಡಿನ್ನರ್ ರೆಡಿ ಮಾಡ್ಕೊಳ್ಳೋಣ. ಪಾಪ್ಕಾರ್ನ್ ಮಾಡಕ್ಕೆ ನಾನಿಲ್ಲಿ ಡ್ರೈ ಕಾರ್ನ್ ಬರ್ತವಲ್ಲ, ಇದು ಸಿಗುತ್ತೆ. ಇದು ಅರ್ಧ ಕೆಜಿ ಒಂದ್ ಕೆಜಿ ಪ್ಯಾಕ್ ಗಳಲ್ಲೆಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ. ಈ ತರ ಡ್ರೈ ಕಾರ್ನ್ ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ಸೊ ಯಾವಾಗ ಪಾಪ್ಕಾರ್ನ್ ಕೇಳಿದ್ರು ಮಕ್ಳು ಈಸಿ ಮಾಡ್ಕೊಡಕ್ಕೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಪಾಪ್ಕಾರ್ನ್ ಮಾಡಕ್ ಯಾವಾಗ್ಲೂ ಸ್ವಲ್ಪ ದಪ್ಪ ಇರ್ಲಿ, ತಳ ದಪ್ಪ ಇರುವಂತ ತಿಕ್ಕಿರುವಂತ ಪಾತ್ರೆ, ಈ ತರ ದೊಡ್ಡದು ದೊಡ್ಡದು ತಗೊಳ್ಳಿ, ಸ್ವಲ್ಪ ಸ್ಪೇಸ್ ಜಾಸ್ತಿ ಇರ್ಲಿ. ಸೊ ಈ ಪಾತ್ರೆನ ಕಾಯಕ್ಕಿಡೋಣ. ಇದಕ್ಕೆ ಒಂದ್ ಎರಡ್ ಮೂರ್ ಸ್ಪೂನ್ ಅಷ್ಟು ಆಲಿವ್ ಆಯಿಲ್ ಹಾಕ್ತಿದ್ದೀನಿ ನಾನು. ಯಾವ್ದೆಣ್ಣೆ ಆದ್ರೂ ಚೆನ್ನಾಗಿರುತ್ತೆ, ಬಟರ್ ಹಾಕಿದ್ರು ಚೆನ್ನಾಗಿರುತ್ತೆ. ನೀವ್ ಯಾವ್ದು ಎಣ್ಣೆ ಯೂಸ್ ಮಾಡ್ತೀರಾ ಮನೆಯಲ್ಲಿ ಅದನ್ನ ಹಾಕೋಬಹುದು. ಮತ್ತೆ ಸ್ವಲ್ಪ ಉಪ್ಪು ಹಾಕಿ, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು, ಕಾಲ್ ಟೀ ಸ್ಪೂನ್ಗಿಂತ ಒಂದ್ ಸ್ವಲ್ಪ ಕಮ್ಮಿನೇ ಚಿಲ್ಲಿ ಪೌಡರು. ನಾನ್ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಮಕ್ಳಿಗೆ ಇಷ್ಟ ಅಂತ. ಉಪ್ಪು ಮತ್ತೆ ಚಿಲ್ಲಿ ಪೌಡರ್ನ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಒಂದು ನಿಮಿಷ ಕಾಯ್ಲಿ. ಸ್ವಲ್ಪ ಎಣ್ಣೆ ಬಿಸಿ ಆದ್ಮೇಲೆ ಕಾರ್ನ್ ಹಾಕೋಣ. ಎಣ್ಣೆ ಕಾಯ್ತು, ಇವಾಗ ಕಾರ್ನ್ ಹಾಕೋಣ. ಫ್ಲೇಮ್ ಹೈ ಮಾಡ್ಕೊಂಡು ಒಂದು ನಿಮಿಷ ಕೈಯಾಡಿಸ್ತಾ ಇರಿ. ಪಾಪ್ ಆಗಕ್ ಸ್ಟಾರ್ಟ್ ಆಗ್ತಿದೆ. ಇವಾಗ ಲಿಡ್ ಮುಚ್ಚಬೇಕು. ಇಷ್ಟೇ, ಪಾಪ್ಕಾರ್ನ್ ರೆಡಿ ಆಯ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸ್ಟ್ರಾಬೆರಿ ಮಿಲ್ಕ್‌ಶೇಕ್ ಮಾಡಕ್ಕೆ ಒಂದ್ ಮಿಕ್ಸಿ ಜಾರ್ಗೆ ಇಲ್ಲಿ ನೂರರಿಂದ ನೂರೈವತ್ತು ಗ್ರಾಮ್ ಅಷ್ಟಿದೆ ಅನ್ಸುತ್ತೆ, ಒಂದು ಬೌಲ್ ಅಷ್ಟು ಸ್ಟ್ರಾಬೆರಿ. ಇದು ಫ್ರೋಸನ್ ಸ್ಟ್ರಾಬೆರಿ ತಗೊಂಡಿದೀನಿ. ಫ್ರೆಶ್ ಸ್ಟ್ರಾಬೆರಿ ಇದ್ರೆ ಫ್ರೆಶ್ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಇಲ್ಲಿ ಬನಾನಾನ ಒಂದು ಅರ್ಧದಷ್ಟು ಹಾಕ್ತಿದೀನಿ.
ಬನಾನ ಸ್ವಲ್ಪ ಹಾಕಿ, ಥಿಕ್ನೆಸ್ಗೋಸ್ಕರ ಹಾಕೋದದು. ಜಾಸ್ತಿ ಹಾಕಿದ್ರೆ ಬನಾನಾ ಫ್ಲೇವರ್ ಜಾಸ್ತಿ ಆಗ್ಬಿಟ್ರೆ ಸ್ಟ್ರಾಬೆರಿ ಫ್ಲೇವರ್ ಗೊತ್ತಾಗಲ್ಲ. ಸೊ ಒಂದ್ ಸ್ವಲ್ಪ ಒಂದ್ ಅರ್ಧದಷ್ಟು ದೊಡ್ಡ ಬನಾನ ಆದ್ರೆ, ಈ ಏಲಕ್ಕಿ ಬಾಳೆಹಣ್ಣು ಸಿಗುತ್ತಲ್ಲ ಇಂಡಿಯಾಲಿ, ಅದಾದ್ರೆ ಒಂದ್ ಸಾಕಾಗತ್ತೆ ಚಿಕ್ಕದು. ಇಲ್ಲಿ ಐಸ್ ಕ್ರೀಮ್ ತಗೊಂಡಿದ್ದೀನಿ, ವನಿಲಾ ಫ್ಲೇವರ್ ಇದು. ಇದು ಒಂದ್ ಎರಡು ಬೌಲ್ ಅಷ್ಟು ಐಸ್ ಕ್ರೀಮ್ ಹಾಕಿದೀನಿ. ಮತ್ತೆ ಒಂದ್ ಕಪ್ ಅಷ್ಟು ಮಿಲ್ಕ್ ಹಾಕಿ. ಇದು ಹಾಲು ತುಂಬಾ ಗಟ್ಟಿ ಇರೋದ್ರಿಂದ ನಾನು ಸ್ವಲ್ಪ ನೀರ್ ಕೂಡ ಹಾಕ್ತಿದ್ದೀನಿ. ಹಾಲು ತೆಳ್ಳಗಿದ್ರೆ ನೀರೇನ್ ಹಾಕಕ್ ಹೋಗ್ಬೇಡಿ, ಬರೀ ಹಾಲು ಹಾಕಿದ್ರೆ ಸಾಕಾಗತ್ತೆ. ಅದಕ್ಕೆ ಸ್ವಲ್ಪ ಹನಿ ಹಾಕೊಳ್ಳಿ, ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ವನಿಲಾ ಎಸೆನ್ಸ್ ಕೂಡ ಹಾಕ್ತಾರೆ, ನಾನು ವನಿಲಾ ಐಸ್ ಕ್ರೀಮ್ ಹಾಕಿರೋದ್ರಿಂದ ಅದನ್ನ ಹಾಕ್ತಿಲ್ಲ, ನೀವು ಬೇಕಾದ್ರೆ ಅದೊಂಚೂರು ಹಾಕೋಬಹುದು. ಇಷ್ಟೇ, ಇದನ್ನ ರುಬ್ಕೊಳ್ಳೋಣ. ಸ್ಟ್ರಾಬೆರಿ ಮಿಲ್ಕ್‌ಶೇಕ್ ರೆಡಿ ಆಯ್ತು. ತುಂಬಾ ಟೇಸ್ಟಿ ಆಗಿರುವಂತ ಸ್ಟ್ರಾಬೆರಿ ಮಿಲ್ಕ್‌ಶೇಕ್ ಮನೆಯಲ್ಲೇ ಹೇಗ್ ಮಾಡೋದು ನೋಡಿ, ಇಷ್ಟು ತುಂಬಾ ಈಸಿ. ಸ್ನಾಕ್ಸ್ ಎಲ್ಲ ಆಯ್ತು. ಇವಾಗ ಇನ್ ಡಿನ್ನರ್ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಡಿನ್ನರ್ಗೆ ಕ್ಯಾಪ್ಸಿಕಂ ಮಸಾಲಾ ರೈಸ್ ಮಾಡ್ತಿದ್ದೀನಿ. ಕ್ಯಾಪ್ಸಿಕಂ ಮಸಾಲಾ ರೈಸ್ಗೆ ಎರಡು ಕಪ್ ರೈಸ್ ನ ರೈಸ್ ಕುಕ್ಕರ್ ಆನ್ ಮಾಡಿದೀನಿ, ಅಲ್ಲೇ ರೈಸ್ ಇಟ್ಟಿದ್ದೀನಿ. ಇಲ್ಲಿ ಮೂರ್ ತಗೊಂಡಿದ್ದೀನಿ ಕ್ಯಾಪ್ಸಿಕಮ್, ಎರಡು ಕಪ್ ರೈಸ್ಗೆ ಇಷ್ಟು ಸಾಕಾಗುತ್ತೆ. ಇದು ಗ್ರೀನ್ ತಗೊಂಡಿದ್ದೀನಿ ನಾನು, ಬೇಕಾದ್ರೆ ಕಲರು ಹಾಕ್ಬೋದು ನೀವು, ರೆಡ್ ಯೆಲ್ಲೋ ಗ್ರೀನ್ ಮೂರು ಮಿಕ್ಸ್ ಮಾಡಿ ಹಾಕ್ಬೋದು, ಬರೀ ಗ್ರೀನ್ ಕೂಡ ಹಾಕ್ಬೋದು. ಈ ಮಸಾಲಾ ರೈಸ್ಗೆ ಒಂದು ಪೌಡರ್ ಮಾಡ್ಕೋಬೇಕು. ನೀವು ಒಂದ್ ಸ್ವಲ್ಪನೇ ಮಾಡೋದಾದ್ರೆ ಒಂದೇ ಸರ್ತಿಗೆ ಮಸಾಲಾ ರೈಸ್ ಮಾಡೋವಾಗ್ಲೇ ಅವಾಗ್ಲೇ ಹುರ್ಕೊಂಡು ಅವಾಗ್ಲೇ ಪೌಡರ್ ಮಾಡ್ಕೊಂಡು ಮಾಡ್ಕೋಬಹುದು. ಇಲ್ಲ ಜಾಸ್ತಿ ಕೂಡ ಇದನ್ನ ಸಾಂಬಾರ್ ಪೌಡರ್ ತರ ಜಾಸ್ತಿ ಕೂಡ ಮಾಡಿಟ್ಕೊಂಡು ನಿಮ್ಗೆ ಯಾವಾಗ ಯಾವಾಗ ಕ್ಯಾಪ್ಸಿಕಂ ಮಸಾಲಾ ರೈಸ್ ಮಾಡ್ಬೇಕು ಅನ್ಸುತ್ತೋ ಅವಾಗ ಎರಡೆರಡು ಸ್ಪೂನ್ ಯೂಸ್ ಮಾಡ್ಕೋಬಹುದು. ತುಂಬಾ ದಿವಸ ಇರುತ್ತೆ, ತಿಂಗಳುಗಳಿರುತ್ತೆ, ಪೌಡರ್ ಹಾಳಾಗಲ್ಲ. ಹಂಗೇನಾದ್ರು ಮುಂಚೆನೆ ಪೌಡರ್ ಮಾಡಿ ಇಟ್ಕೊಂಡ್ರೆ ಹದಿನೈದು ನಿಮಿಷಕ್ಕೆ ಕ್ಯಾಪ್ಸಿಕಂ ಮಸಾಲಾ ರೈಸ್ ತುಂಬಾ ಚೆನ್ನಾಗಿರೋ ಒಂದ್ ರೈಸ್ ರೆಡಿ ಆಗತ್ತೆ. ಈಗ ಪೌಡರ್ ಮಾಡ್ಕೊಳ್ಳೋಣ. ಫಸ್ಟ್ ಪೌಡರ್ ಮಾಡ್ಕೊಳ್ಳೋಕೆ ಇಲ್ಲಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ. ಕೊತ್ತಂಬರಿ ಬೀಜ ಒಂದು ಟೇಬಲ್ ಸ್ಪೂನ್, ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದ್ ಒಂದ್ ಟೇಬಲ್ ಸ್ಪೂನ್ ಜೀರಿಗೆ, ಒಂದ್ ಟೇಬಲ್ ಸ್ಪೂನ್ ಉದ್ದಿನ ಬೇಳೆ, ಇವೆಲ್ಲ ಈಕ್ವಲ್ ಆಗಿ ತಗೋಬೇಕು. ಎರಡ್ ಟೇಬಲ್ ಸ್ಪೂನ್ ಕಡಲೆ ಬೀಜ, ಇದು ಒನ್ ಟೀ ಸ್ಪೂನ್ ಚಿಕ್ಕ ಸ್ಪೂನ್ ಅಲ್ಲಿ ಗರಂ ಮಸಾಲ ಒನ್ ಟೀ ಸ್ಪೂನ್ ತಗೊಂಡಿದ್ದೀನಿ. ಹತ್ತು ಒಣಮೆಣಸಿನಕಾಯಿ, ಒಂದ್ ಅರ್ಧ ಹಿಡಿಯೋಷ್ಟು ಕೊತ್ತಂಬರಿ ಕರ್ಬೇವಿನ ಸೊಪ್ಪು, ಫ್ರೆಶ್ ಕರ್ಬೇವಿನ ಸೊಪ್ಪು ಬೇಕು. ಇಲ್ಲೊಂದು ಪ್ಯಾನ್ ಬಿಸಿ ಮಾಡೋಕ್ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಏನು ಹಾಕ್ಬಾರ್ದು, ಇವನ್ನೆಲ್ಲ ಡ್ರೈ ಆಗಿ ಹುರ್ಕೋಬೇಕು. ಪ್ಯಾನ್ ಕಾದ್ಮೇಲೆ ಮೊದ್ಲಿಗೆ ಜೀರಿಗೆ, ಉದ್ದಿನ ಬೇಳೆ, ಸಾಸಿವೆ ಹಾಕೊಳ್ಳಿ, ಮತ್ತೆ ಕೊತ್ತಂಬರಿ ಬೀಜ ಜೊತೆಗೆ ಕಡಲೆ ಬೀಜ ಕೂಡ ಹಾಕಿ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಇವನ್ನೆಲ್ಲ ಫ್ರೈ ಮಾಡಿ. ಇದು ಒಂದ್ ಅರ್ಧ ಆದ್ಮೇಲೆ ಒಣಮೆಣಸಿನ್ಕಾಯಿ ಹಾಕ್ಬೇಕು. ನೀವು ಒಂದ್ ಸರ್ತಿ ಎರಡ್ ಕಪ್ ರೈಸ್ ಅಷ್ಟು ಅನ್ನ ಮಾಡ್ಕೊಂಡು ಕ್ಯಾಪ್ಸಿಕಂ ಮಸಾಲಾ ರೈಸ್ಗೆ ಮಾಡ್ತಿದೀನಿ ಅನ್ನೋದಾದ್ರೆ ನಾನೀಗ ಹಾಕಿರೋ ಕ್ವಾಂಟಿಟಿಯಲ್ಲಿ ಎಲ್ಲ ಅರ್ಧ ಅರ್ಧ ಹಾಕೊಂಡು ಮಾಡ್ಕೊಳ್ಳಿ. ನಾನು ಇದನ್ನ ಜಾಸ್ತಿ ಮಾಡ್ತಾ ಇದ್ದೀನಿ. ಇದು ಸಾಂಬಾರ್ ಪೌಡರ್ ತರ ಹೆಚ್ಚಿಗೆ ಮಾಡಿ ಇಟ್ಕೋಬಹುದು, ತಿಂಗ್ಳುಗಳಾದ್ರೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಕ್ವಾಂಟಿಟಿ ಡಬಲ್ ಮಾಡ್ತಾ ಇದ್ದೀನಿ. ಸೊ ನೀವು ಒಂದ್ ಸರ್ತಿಗೆ ಮಾಡೋದಾದ್ರೆ ಇದ್ರಲ್ಲಿ ಅರ್ಧ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಲೋ ಫ್ಲೇಮಲ್ಲೇ ಇಟ್ಟು ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ. ಒಂದ್ ಅರ್ಧ ಹುರ್ಕೊಂಡ್ಮೇಲೆ ಒಣಮೆಣಸಿನ್ಕಾಯಿನೂ ಹಾಕಿ ಫ್ರೈ ಮಾಡ್ಬೇಕು. ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಿ ಇದನ್ನು. ಮೆಣಸಿನ್ಕಾಯಿ ಹಾಕಿ ಒಂದ್ ನಿಮಿಷ ಕೈ ಆಡಿಸಿ ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪನ್ನ ಎಲ್ಲವೂ ಬೇರೆವೆಲ್ಲ ಹುರ್ಕೊಂಡಿದೆ ಅನ್ನೋವಾಗ ಎಂಡಲ್ಲಿ ಹಾಕಿ, ಇದು ಬೇಗ ಹುರ್ಕೊಳ್ಳುತ್ತೆ. ಇದಕ್ಕೆ ಎಣ್ಣೆ ಹಾಕ್ಬಾರ್ದು, ಎಲ್ಲಾನು ಡ್ರೈ ರೋಸ್ಟೇ ಮಾಡ್ಕೋಬೇಕು. ನೋಡಿ, ಸಾಸಿವೆ ಸಿಡಿಯೋದ್ ಕೇಳಿಸ್ತಾ ಇದೆ. ಆಯ್ತು, ಆಲ್ಮೋಸ್ಟ್ ಆಯ್ತು. ಸ್ಮೆಲ್ ಕೂಡ ಸಾಸಿವೆ ಮತ್ತೆ ಉದ್ದಿನ ಬೇಳೆ ಸ್ಮೆಲ್ ಚೆನ್ನಾಗಿ ಬರ್ತಿದೆ. ಇವಾಗ ಇದನ್ನ ಆಫ್ ಮಾಡಿ ತಣ್ಣಗ ಹಾಕ್ಬಿಡೋಣ. ತಣ್ಣಗಾದ್ಮೇಲೆ ಪೌಡರ್ ಮಾಡಿ ಇಟ್ಕೋಬೇಕು. ಈ ಹುರಿದಿಟ್ಟಿದ್ವಲ್ಲ ಅದೆಲ್ಲ ತಣ್ಣಗಾಗಿದೆ, ಈ ಜಾರಲ್ಲಿ ಹಾಕೊಂಡಿದೀನಿ. ಇದಕ್ಕೆ ಗರಂ ಮಸಾಲ ಪೌಡರ್ ನಾವ್ ಎತ್ತಿಟ್ಕೊಂಡಿದ್ವಲ್ಲ ಒಂದು ಟೀ ಸ್ಪೂನ್ ಅಷ್ಟು, ಅದನ್ನ ಹಾಕ್ತಿದೀನಿ. ಎಲ್ಲ ಹಾಕಿ ಕೋರ್ಸ್ ಪೌಡರ್ ಮಾಡ್ಕೊಳ್ಳಿ. ತುಂಬಾನೇ ನುಣ್ಣಗೇನ್ ಬೇಡ, ಸ್ವಲ್ಪ ತರಿ ತರಿ ಇದ್ರು ಚೆನ್ನಾಗಿರುತ್ತೆ. ನೋಡಿ, ಪೌಡರ್ ಆಯ್ತು. ಇಷ್ಟಾದ್ರೆ ಸಾಕು. ಪೌಡರ್ ರೆಡಿ ಆಯ್ತು. ಇವಾಗ ಮಸಾಲಾ ರೈಸ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ಈ ಪೌಡರ್ನ ಹೆಚ್ಚಿಗೆ ಕೂಡ ಮಾಡ್ಕೊಂಡು ನೀವು ಸ್ಟೋರ್ ಮಾಡ್ಕೋಬಹುದು. ನಾರ್ಮಲ್ ಸಾರಿನ ಪುಡಿ ತರ ಹೆಚ್ಚಿಗೆ ತಿಂಗಳುಗಳಿರುತ್ತೆ, ಚೆನ್ನಾಗಿರುತ್ತೆ. ಇದು ರೆಡಿ ಇದ್ರೆ ಕ್ಯಾಪ್ಸಿಕಮ್ ಕಟ್ ಮಾಡಿ ಒಗ್ಗರಣೆ ಹಾಕೋದಷ್ಟೇ, ತುಂಬಾ ಬೇಗ ಆಗುತ್ತೆ ಕ್ಯಾಪ್ಸಿಕಂ ಮಸಾಲಾ ರೈಸ್. ಇದು ಇವತ್ತು ನಾನು ಮಾಡಿರೋದು ಎರಡ್ ಸಲ ಮಾಡೋ ಅಷ್ಟು ಪೌಡರ್ ಮಾಡ್ಕೊಂಡಿದೀನಿ. ಸೊ ಎರಡ್ ಕಪ್ ರೈಸ್ಗೆ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಪೌಡರ್ ಬೇಕು. ಇದರಲ್ಲಿ ಅರ್ಧ ಹಾಕಿದ್ರೆ ಸಾಕು. ಇದೊಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟಿದೆ. ಕ್ಯಾಪ್ಸಿಕಂ ಮಸಾಲಾ ರೈಸ್ ಮಾಡೋಕೆ ಇಷ್ಟೇ ಬೇಕಿರೋದು, ತುಂಬಾ ಕಮ್ಮಿ ಐಟಮ್ಸ್ ಬೇಕು. ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ, ಮೂರ್ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಲ್ಟ್ ಬೇಕು ಟೇಸ್ಟ್ಗೆ, ಬಟರ್ ಬಟರ್ ಜಾಸ್ತಿ ಹಾಕಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೆ. ಬಟರ್ನೇ ಪೂರ ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಒಂದು ಇದೊಂದು ಮೂರ್ ಟೇಬಲ್ ಸ್ಪೂನ್ ಆಗುತ್ತೆ ಅನ್ಸುತ್ತೆ, ಅಷ್ಟು ಬಟರ್ ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಬೇಕು, ಫ್ರೆಶ್ ಕೊತ್ತಂಬರಿ ಸೊಪ್ಪು ಒಂದ್ ಚಿಕ್ಕ ಬೌಲ್ ಅಷ್ಟು ತಗೊಂಡಿದ್ದೀನಿ. ಮತ್ತೆ ನಾವು ಮಾಡಿಟ್ಕೊಂಡಿರುವಂತ ಪೌಡರ್ ಇದನ್ನ ಒಂದ್ ಎರಡು ಟೇಬಲ್ ಸ್ಪೂನ್ ಬೇಕು. ಇಷ್ಟೇ ಬೇಕಿರೋದು ಕ್ಯಾಪ್ಸಿಕಂ ಮಸಾಲಾ ರೈಸ್ಗೆ. ತುಂಬಾ ಟೇಸ್ಟಿಯಾಗುತ್ತೆ. ಇದೊಂದು ದೊಡ್ಡ ಪ್ಯಾನ್ ತಗೊಂಡಿದ್ದೀನಿ, ಇದ್ರಲ್ಲೇ ಡೈರೆಕ್ಟ್ ಆಗಿ ಕ್ಯಾಪ್ಸಿಕಂ ಮಸಾಲಾ ರೈಸ್ ಮಾಡೋದು. ಇದನ್ನ ಸ್ಟವ್ ಆನ್ ಮಾಡಿ ಬಟರ್ ಹಾಕ್ಬೇಕು ಮೊದಲು. ಪ್ಯಾನ್ ಬಿಸಿ ಆದಾಗ ಬಟರ್ ಹಾಕಿ ಅದಕ್ಕೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಿದ್ದೀನಿ. ಬಟರ್ ಎಲ್ಲ ಕರ್ಗದ್ಮೇಲೆ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಬೇಕು. ಸ್ವಲ್ಪ ಸಾಫ್ಟ್ ಆಗೋ ತನಕ ಬೇಯಿಸೋಣ. ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಬೇಯಿಸ್ಬೇಕು, ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಿ. ಇವಾಗ ಒಂದ್ ಅರ್ಧ ಬೇಯ್ತು. ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸಿದೀನಿ. ನೋಡಿ, ಇಷ್ಟು ಬೆಂದಿದೆ. ಇದಕ್ಕೆ ಇವಾಗ ಸಾಲ್ಟ್ ಹಾಕ್ಬೇಕು. ಸಾಲ್ಟ್ ಹಾಕಿ ಲೋ ಫ್ಲೇಮ್ ಅಲ್ಲಿ ಇಟ್ಟು ಇನ್ನೊಂದ್ ಎರಡ್ ನಿಮಿಷ ಬೇಯಿಸ್ಬೇಕು. ತುಂಬಾನೇ ಸಾಫ್ಟ್ ಮಾಡೋದ್ ಬೇಡ, ಕ್ಯಾಪ್ಸಿಕಮ್ ತುಂಬಾ ಸಾಫ್ಟ್ ಆದ್ರೆ ಚೆನ್ನಾಗಿರಲ್ಲ. ಇದಕ್ಕೆ ಸ್ವಲ್ಪ ಕ್ರಂಚಿ ಆಗಿರ್ಬೇಕು, ಅವಾಗ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಸಾಲ್ಟ್ ಹಾಕಿ ಕೈ ಆಡಿಸಿ ಇನ್ನೊಂದ್ ಎರಡ್ ನಿಮಿಷ ಲೋ ಫ್ಲೇಮ್ ಅಲ್ಲೇ ಬೇಯಿಸೋಣ, ಇನ್ನೊಂದ್ ಸ್ವಲ್ಪ ಸಾಫ್ಟ್ ಆಗ್ಲಿ.
ಕ್ಯಾಪ್ಸಿಕಮ್ ಬೇಯ್ತು, ಮುಕ್ಕಾಲ್ ಬೆಂದಿದೆ, ಇಷ್ಟಾದ್ರೆ ಸಾಕು, ತುಂಬಾನು ಬೇಯಿಸ್ಬಿಡಿ. ನೋಡಿ, ಇಷ್ಟು ಬೆಂದ್ರೆ ಸಾಕು. ಇದಕ್ಕೆ ಇವಾಗ ಮಸಾಲಾ ಪೌಡರ್ ಹಾಕ್ಬೇಕು. ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ ನಾನು. ಇದನ್ನ ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಖಾರ ಬೇಕಂದ್ರೆ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕೊಳ್ಳಿ, ಖಾರ ಬೇಕಂದ್ರೆ, ಉಪ್ಪು ಬೇಕಂದ್ರೂ ಒಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡು ಇವಾಗ ರೈಸ್ ಹಾಕ್ಬೇಕು ಇದಕ್ಕೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ಕ್ಯಾಪ್ಸಿಕಂ ಮಸಾಲಾ ರೈಸ್ ರೆಡಿ ಆಯ್ತು. ಮನೇಲಿ ಚಿಕ್ಕ ಚಿಕ್ಕ ಮಕ್ಳಿದ್ರೆ ಬಟರೇ ಪೂರಾ ಬಟರೇ ಹಾಕಿ, ಬಟರ್ ಜಾಸ್ತಿ ಹಾಕಿ ಮಾಡ್ಕೊಡಿ, ಪೌಡರ್ ಕಮ್ಮಿ ಹಾಕಿ, ಖಾರ ಕಮ್ಮಿ ಆಗುತ್ತೆ. ಇಲ್ಲಾಂದ್ರೆ ಖಾರ ಪೌಡರ್ ಜಾಸ್ತಿ ಹಾಕ್ದಷ್ಟು ಖಾರ ಜಾಸ್ತಿ ಆಗುತ್ತೆ. ದೊಡ್ಡವ್ರಿಗಾದ್ರೆ ನಿಮ್ಗೆ ಪೌಡರ್ ಜಾಸ್ತಿನೇ ಹಾಕೊಳ್ಳಿ, ಮಸಾಲ ಚೆನ್ನಾಗಿರುತ್ತೆ. ತುಂಬಾ ಸಿಂಪಲ್ ರೆಸಿಪಿ, ಬೇಗನೂ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಎಲ್ಲ ಹದವಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ನೋಡಿ ಸ್ಟವ್ ಆಫ್ ಮಾಡೋದಷ್ಟೇ. ಇದನ್ನೇನು ಬೇಯಿಸೋದ್ ಬೇಕಿಲ್ಲ, ಅನ್ನ ಹಾಕಿದ್ಮೇಲೆ ಒಂದ್ ನಿಮಿಷ ಕೈ ಆಡ್ಸಿದ್ರೆ ಸಾಕಾಗತ್ತೆ. ಇವತ್ತಿನ ರೆಸಿಪಿಗಳೆಲ್ಲ ನಿಮ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಟ್ರೈ ಮಾಡಿ ನೋಡಿ ಮನೇಲಿ, ತುಂಬಾ ಈಸಿ ರೆಸಿಪಿಗಳೆಲ್ಲವೂ ತುಂಬಾ ರುಚಿಯಾಗಿರುತ್ತೆ. ಮನೇಲಿ ನಿಮ್ ಮನೇಲಿ ಮಕ್ಳಿದ್ರೆ ಮಕ್ಳಿಗೂ ಎಲ್ಲ ಇಷ್ಟ ಆಗುತ್ತೆ. ಈ ವಿಡಿಯೋ ನೋಡಿದಕ್ಕೆ ತುಂಬಾ thanks guys. ಮುಂದಿನ ವಿಡಿಯೋಲಿ ಸಿಗೋಣ. Take care, bye.